Good bye my dear favourite person. ಕೆಲವೊಂದು ಗುಡ್ ಬೈ ಅನ್ನೋದು ಹೀಗೂ ಆಗುತ್ತಲ್ವಾ? ಅದು ಸಿಟ್ಟಿಂದ ಬರಲ್ಲ, ಸೈಲೆನ್ಸಿಂದ ಬರುತ್ತೆ. ಇದು ಹೆಂಗಾಗ್ಬಿಟ್ಟಿದೆ ಅಂದರೆ ಹೊರಟೋಗಿರೋ ಟ್ರೈನ್ಗೆ ಟಿಕೆಟ್ ತಗೊಂಡು ನಿಂತಾಗಿದೆ. Why? Because ನೀನು ಆಲ್ರೆಡಿ ಹೊರಟಾಗಿದ್ಯಲ್ಲ, ಅದಕ್ಕೆ. ನೀನು ಯಾವತ್ತೂ ನನ್ನ ಫೇವ್ರೆಟ್ ಪರ್ಸನ್ ಆಗಿದ್ದೆ. ನಿನಗೋಸ್ಕರ ಏನು ಬೇಕಾದರೂ ಮಾಡೋದಕ್ಕೆ ತಯಾರಾಗಿದ್ದೆ. ಬಟ್ ಏನೋ ಬದಲಾಗಿದೆಯಲ್ವಾ? Yeah, maybe that's you. ನೀನು ಬದಲಾಗ್ಬಿಟ್ಟೆ. ನಿನಗೋಸ್ಕರ ಅದೆಷ್ಟೋ ಸಲ ಸೆಲ್ಫ್ ರೆಸ್ಪೆಕ್ಟ್ ಕಳ್ಕೊಂಡಿದ್ದೀನಿ. ನಿನ್ನ ಲೈಫಲ್ಲಿ ಸ್ವಲ್ಪ ಜಾಗ ಸಿಕ್ಕಿದ್ರೂ ಕೂಡ ಅಡ್ಜಸ್ಟ್ ಮಾಡಿರಬೇಕು ಅಂತ ತುಂಬ ಪ್ರಯತ್ನ ಪಟ್ಟೆ. ಆದರೆ ಅದನ್ನು ನೀನು ನೋಟಿಸೇ ಮಾಡಿಲ್ಲ. ತುಂಬ ಬ್ಯುಸಿ ಆಗಿಬಿಟ್ಟೆ. ನಿನಗೋಸ್ಕರ ಕಾದೆ, ನೀನು ಕಾಲ್ ಮಾಡ್ಬೋದು ಅಂದ್ಕೊಂಡೆ. ಇಲ್ಲ, you never turned up. ನಿನ್ನನ್ನು ಕಳ್ಕೊಳ್ಳೋದು ಅಷ್ಟು ಈಸಿ ಅಲ್ಲ. ಅದು ಹೆಂಗೆ ಅನ್ಸುತ್ತೆ ಗೊತ್ತಾ? ನನ್ನನ್ನೇ ನಾನು ಕಳ್ಕೊಂಡಾಗೆ. ನಾನೇನು ರಿವೆಂಜ್ ತಗೊಳ್ತಾ ಇಲ್ಲ, ಇದು ಕೂಡ ಪ್ರೀತಿನೇ. ನಿನಗೆ ಯಾವುದೇ ಥರ ತೊಂದರೆ ಕೊಡದೆ ನನ್ನ ಪಾಡಿಗೆ ನಾನು ಸೈಲೆಂಟಾಗಿ ಹೋಗ್ತಾ ಇದ್ದೀನಿ. Good bye.